ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಮೊಟ್ಟ ಮೊದಲ ಬಾರಿಗೆ ಮೊಟ್ಟ ಮೊದಲ ಬಾರಿಗೆ ನರೇಂದ್ರ ಮೋದಿ ಎಂಬ ಒಬ್ಬ ದಿಟ್ಟ ಹಿಂದೂ ಪ್ರಖರವಾದಿಯನ್ನ ಇವತ್ತು ನಾನು ನೋಡಿದೆ. ಮೊಟ್ಟ ಮೊದಲ ಬಾರಿಗೆ ಒಬ್ಬ ಶೂರ ರಾಜಕಾರಣಿಯನ್ನ ನೋಡಿದೆ. ಮೊಟ್ಟ ಮೊದಲ ಬಾರಿಗೆ ಒಬ್ಬ ಕಠೋರವಾದಂಥ ನಿಲುವು ತೆಗೆದುಕೊಳ್ಳಬಲ್ಲಂಥ ಧೀಮಂತ ಪ್ರಧಾನಮಂತ್ರಿಯನ್ನ ನಾನು ನೋಡಿದೆ. ಸ್ವಾತಂತ್ರ್ಯೋತ್ಸವದ ನರೇಂದ್ರ ಮೋದಿಯವರ ಭಾಷಣ ಯಾವತ್ತೂ ಇಡೀ ದೇಶ ಮತ್ತು ಇಡೀ ವಿಶ್ವ ಅವರ ಭಾಷಣಕ್ಕಾಗಿ ಕಾಯ್ತಾ ಇರುತ್ತೆ. ನರೇಂದ್ರ ಮೋದಿ ಏನು ಮಾತಾಡ್ತಾರೆ, ಅವರ ನಿಲುವು ಏನಿದೆ, ಅವರ ಮನದಿಂಗಿತ ಏನಿದೆ. ಈ ಬಾರಿಯದಂತೂ ಬಹಳಷ್ಟು ವಿಶೇಷವಾದಂಥದ್ದು. ಏಕೆಂದರೆ ಇದೇ ಬಾರಿ ಚುನಾವಣೆಯನ್ನು ಎದುರಿಸಿದಂಥ ನರೇಂದ್ರ ಮೋದಿಯವರು, ಇದೇ ಬಾರಿ ನಿರೀಕ್ಷಿತ ಯಶಸ್ಸನ್ನು ಗಳಿಸದೆ ಸರ್ಕಾರ ರಚನೆ ಮಾಡಿದಂಥ ನರೇಂದ್ರ ಮೋದಿಯವರು, ಇದೇ ಮೊದಲ ಬಾರಿಗೆ ಉಳಿದ ಪಕ್ಷಗಳ ಸಹಕಾರವನ್ನು ಪಡೆದು ಸರ್ಕಾರ ನಡೆಸಿದಂಥ ನರೇಂದ್ರ ಮೋದಿಯವರು. ನೋಡಿ, ನರೇಂದ್ರ ಮೋದಿಯವರು ಇಡೀ ರಾಜಕಾರಣದ ಬದುಕನ್ನು ನೋಡ್ತಾ ಬನ್ನಿ, ಅವರೆಂದೂ ವಿಪಕ್ಷದಲ್ಲಿ ಕೂಡಲೇ ಇಲ್ಲ. ಎಮ್ ಎಲ್ ಎ ಆಗಿ ಅನುಭವವನ್ನು ಪಡೀಲಿಲ್ಲ. ನೇರವಾಗಿ ಮುಖ್ಯಮಂತ್ರಿ ಆಗ್ತಾರೆ, ನೇರವಾಗಿ ಪ್ರಧಾನಮಂತ್ರಿ ಆಗ್ತಾರೆ. M L A M P ಆಗೋದಕ್ಕಿಂತ ಜೊತೆ ಜೊತೆಗೆ ಮಂತ್ರಿ ಪಟ್ಟವನ್ನು ಪಡೆದಂಥ ವ್ಯಕ್ತಿ ಎಂದೂ ವಿಪಕ್ಷದಲ್ಲಿ ಕೂಡಲೇ ಇಲ್ಲ. ಅಂದರೆ ಒಬ್ಬ ವ್ಯಕ್ತಿ ತನಗೆ ಯಾವ ರೀತಿಯದಾದಂಥ ಸ್ಥಾನಮಾನವನ್ನು ಗಳಿಸಬಹುದೋ ತನ್ನ ಸಾಮರ್ಥ್ಯಕ್ಕೆ, ತನ್ನ ಕ್ಷಮತ್ವಕ್ಕೆ ಅಂಥದೇ ಸ್ಥಾನಮಾನವನ್ನು ಪಡೆಸ ಪಡೆದಂಥ ವ್ಯಕ್ತಿ ಮೊದಲ ಬಾರಿಗೆ ಇನ್ನೊಂದು ಸರ ಪಕ್ಷವನ್ನು ಜೊತೆಗೆ ಸೇರಿಸಿಕೊಂಡು ಅವರಿಂದ ಅವಲಂಬಿತಗೊಂಡು ಮಾಡಿದಂಥ ಸರ್ಕಾರದ ಮೂಲಕ ಮಾಡಿದಂಥ ಭಾಷಣ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯೋತ್ಸವ ಸಂದರ್ಭದಲ್ಲಿ ಧ್ವಜಾರೋಹಣವನ್ನು ನೆರವೇರಿಸಿ ಮಾಡಿದ ಭಾಷಣ. ಆದರೆ ನರೇಂದ್ರ ಮೋದಿಯವರಿಗೆ ಈ ಯಾವ ರೀತಿಯಾದಂಥ ಮುಜುಗರವೂ ಇರಲಿಲ್ಲ, ಯಾರೋ ಸಂಕೋಚದಿಂದ ಮಾಡಿದ ಭಾಷಣವೂ ಆಗಿರಲಿಲ್ಲ, ಮತ್ತು ಯಾರದೋ ಮುಲಾಜಿಗೆ ಸರ್ಕಾರ ನಡೆಸ್ತೀನಿ ಅನ್ನುವಂಥ ಕಿಂಚಿತ್ತೂ ಅದರ ಎಳೆಯೂ ಎಲ್ಲಿಯೂ ಗೋಚರಿಸಲಿಲ್ಲ. ಎಷ್ಟು ಚೆನ್ನಾಗಿ ಮಾತನಾಡಿದರು ಅಂದರೆ ನಿಜಕ್ಕೂ ಮುಂದೆ ಭಾರತ ಹೇಗಿರುತ್ತೆ ಅಂತ ನಮಗೆ ಹೆಮ್ಮೆ ಅನಿಸ್ಬೇಕು, ಆ ರೀತಿ ಮಾತನಾಡ್ತಾರೆ. ಅವ್ರು ಹೇಳ್ತಾರೆ, ಇಷ್ಟು ದಿವಸ ಕಮ್ಯುನಲ್ ಸಿವಿಲ್ ಕೋಡ್ ಅಂತ ಇತ್ತು ಭಾರತ ದೇಶದಲ್ಲಿ, ಕಮ್ಯುನಲ್ ಸಿವಿಲ್ ಕೋಡ್ ಅಂತ ಹೇಳಿ, ನಾವೀಗ ಅದನ್ನು ಸೆಕ್ಯುಲರ್ ಸಿವಿಲ್ ಕೋಡ್ ಮಾಡ್ತಾ ಇದ್ದೀವಿ ಅಂತ. ನೋಡ್ರಿ, ಭಾರತ ದೇಶದಲ್ಲಿ ಇದ್ದಂಥ ಸಂವಿಧಾನ ವ್ಯವಸ್ಥೆಯಲ್ಲಿ ಧರ್ಮ ನಿರಪೇಕ್ಷತೆಯ ಹೆಸರನ್ನು ಹೇಳಲಾಗತ್ತೆ, ಆದರೆ ಮುಸಲ್ಮಾನರನ್ನು ತುಷ್ಟೀಕರಿಸಲಾಗತ್ತೆ. ಈ ಅಂಶವನ್ನು ಎಷ್ಟು ಪರೋಕ್ಷವಾಗಿ ನರೇಂದ್ರ ಮೋದಿ ಸಾರಿದ್ರು ಅಂದರೆ, ಕಮ್ಯುನಲ್ ಸಿವಿಲ್ ಕೋಡ್ ಅಂತ ಯಾವುದಕ್ಕೆ ಹೇಳಿದ್ರು ಅವರು? ಇವತ್ತು ಕಮ್ಯುನಲಿಸಮ್ ಮಾಡ್ತಾ ಇರೋದು ಯಾರು? ಕಮ್ಯುನಲಿಸಮ್ ಮಾಡ್ತಾ ಇರೋದು ನಮ್ಮ ದೇಶದಲ್ಲಿರುವಂಥ ವಿಪಕ್ಷಗಳು. ಕಮ್ಯುನಲಿಸಮ್ ಯಾರ ಬಗ್ಗೆ ಮಾಡ್ತಾರೆ? ಹಿಂದೂಗಳ ಪರವಾಗಿ ಇವರು ಕಮ್ಯುನಲಿಸಮ್ ಮಾಡಲ್ಲ, ರೀಜನಲಿಸಮ್ ಮಾಡಲ್ಲ.
ಇವರು ಏನೇ ಮಾಡೋದಿದ್ರು ಇವರು ಮುಸಲ್ಮಾನರ ತುಷ್ಟೀಕರಣಕ್ಕಾಗಿ ಮಾತಾಡ್ತಾರೆ ವಿನ ಬೇರೆ ಯಾವುದಕ್ಕೂ ಮಾತಾಡೋದಿಲ್ಲ. ಹಾಗಾದ್ರೆ ಏನು ಮಾಡ್ತೀನಿ ಅಂತ ಹೇಳಿದರು, ಸೆಕ್ಯುಲರ್ ಸಿವಿಲ್ ಕೋಡ್ ಮಾಡ್ತೀನಿ ಅಂತ. ಯೂನಿಫಾರ್ಮ್ ಸಿವಿಲ್ ಕೋಡಿನ ಮುಂದುವರೆದ ಭಾಗ ಇದು. ಹೇಗೆ ವಕ್ಫ್ ಆ್ಯಕ್ಟ್ ನಿಮ್ಮಿಂದಲೇ ಬಂದಂಥದ್ದು, ಇದನ್ನು ನಾವು ತಿದ್ದುಪಡಿ ಮಾಡ್ತಾ ಇರೋದು ನೀವು ಮಾಡಿದಂಥ ಸಚಾರ ಸಮಿತಿಯ ವರದಿ, ನೀವು ತಂದಂಥ ಈ ಹಿಂದೆ ತೆಗೆದುಕೊಂಡಂಥ ಗೊತ್ತುವಳಿಗಳನ್ನು ನಾವು ಈಗ ಅಂಗೀಕರಿಸ್ತಾ ಇದ್ದೀವಿ ಅಂತ ಕಿರಣ್ ರಿಜಿಜು ಮೊನ್ನೆ ಲೋಕಸಭೆಯಲ್ಲಿ ಹೇಳಿದ್ರಲ್ಲ, ಅದೇ ರೀತಿಯದಾದಂಥ ಪರೋಕ್ಷವಾದಂಥ ಬಾಣವನ್ನು ನರೇಂದ್ರ ಮೋದಿ ಬಿಡ್ತಾರೆ. ನೋಡಿ, ವಕ್ಫ್ ಆ್ಯಕ್ಟು ಇದಕ್ಕೆ ತಿದ್ದುಪಡಿಯನ್ನು ನಲವತ್ತು ತಿದ್ದುಪಡಿಗಳನ್ನು ತರಲಾಗ್ತಾ ಇದೆ. ಓಹೋ ಅಂತ ಕಿರಿಚ್ತಾ ಇದ್ರು ಕಾಂಗ್ರೆಸ್ನವರು. ಆವಾಗ ಕಿರಣ್ ರಿಜಿಜು ಹೇಳ್ತಾರೆ, ನಮ್ದು ಏನು ಇದರಲ್ಲಿ ಪಾತ್ರ ಇಲ್ಲ, ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ನೀವೇ ತಿದ್ದುಪಡಿಯನ್ನು ಕೇಳ್ಕೊಂಡಿದ್ರಿ, ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರಿ, ಸಚಾರ ಸಮಿತಿ ವರದಿಯನ್ನು ಅನುಷ್ಠಾನಕ್ಕೆ ತರಬೇಕು ಅಂತ ಮಾಡಿದ್ರಿ, ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಇದಕ್ಕೆ ತಿದ್ದುಪಡಿಗಳಾಗಬೇಕಾಗಿತ್ತು, ಎಲ್ಲವೂ ಧೂಳು ಹಿಡಿದು ಕೂತಿದ್ವು. ನಾವು ಮೇಲೆ ಎತ್ಕೊಂಬಂದು ಅವನ್ನ ಅನುಷ್ಠಾನ ಮಾಡ್ತಾ ಇದ್ವಿ. ನಾವು ಏನು ಮಾಡ್ತಾ ಇಲ್ಲ, ನೀವು ಮಾಡ ಮಾಡಬೇಕಾಗಿದ್ದನ್ನು ನೀವು ಅನ್ಕೊಂಡಿದ್ದನ್ನು ನಾವೀಗ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಇದಕ್ಕೆ ಯಾವುದೇ ರೀತಿ ಗಲಾಟೆ ಆಗಬಾರ್ದು ಅಂತ ತೆಗೆದುಕೊಂಡು ಹೋಗಿ ಜಂಟಿ ಸಂಸದೀಯ ಸಮಿತಿಗೆ ಹಾಕಿಬಿಡ್ತಾರೆ, ಜೆ ಪಿ ಸಿಗೆ. ಅಲ್ಲಿಗೆ ನೀವು ಏನು ಗಲಾಟೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂದರೆ ಇಲ್ಲಿ ಸೆಕ್ಯುಲರ್ ಸಿವಿಲ್ ಕೋಡ್ ಅನ್ನುವುದೇನಿದೆ, ಮುಸಲ್ಮಾನರು ಉಳಿದ ಹಿಂದೂಗಳ ಹಾಗೆ ಸೆಕ್ಯುಲರ್ ಆಗಿರಬೇಕು ಅನ್ನೋದಕ್ಕೆ ಅದಕ್ಕೋಸ್ಕರ ಸೆಕ್ಯುಲರ್ ಸಿವಿಲ್ ಕೋಡ್ ಅಂತ ಮಾಡಿದ್ದು ನರೇಂದ್ರ ಮೋದಿ ಅವರು ಹೇಳಿದಂಥ ಶಬ್ದ. ಮತ್ತು ನಾವು ಯಾರಿಗೂ ನಾವು ತೊಂದರೆ ಕೊಡುವಂಥವರಲ್ಲ ಅಂತ, ನಮ್ಮಿಂದ ಯಾವುದೇ ದೇಶಕ್ಕೂ ಮುಂದೆ ತೊಂದರೆ ಆಗಲಾರದಂಥ ರಾಷ್ಟ್ರ, ನಮ್ಮ ಬೆಳವಣಿಗೆ ಏನಿದೆ ಮತ್ತೊಂದು ರಾಷ್ಟ್ರಕ್ಕೆ ತೊಂದರೆ ಮಾಡ್ತಾ ನಾವು ಬೆಳೆಯುವಂಥ ಧೋರಣೆಯಲ್ಲಿ ನಾವು ಸರ್ಕಾರವನ್ನು ಆಡಳಿತವನ್ನು ನಡ್ಸ್ಕೊಂಡು ಬರ್ತಾ ಇಲ್ಲ ಅಂತ. ಅಂತ ಚೆನ್ನಾಗಿದೆ ನೋಡಿ ಮಾತು. ಏನಾಗತ್ತೆ, ಚೈನಾ ಯಾವುದೇ ಆಲೋಚನೆ ಮಾಡಿದರೆ ಭೂ ಅತಿಕ್ರಮಣ ಮಾಡುವಂಥ ರಾಜಕಾರಣ ಮಾಡುತ್ತೆ, ಬೇರೆ ದೇಶಗಳನ್ನು ದುಡ್ಡು ಕೊಟ್ಟು ಹೊಸ ತನ್ನ ಒತ್ತಿ ಒತ್ತಿ ಇಟ್ಕೊಳ್ಳುವಂಥ ಕೆಲಸವನ್ನು ಮಾಡುತ್ತೆ, ತನ್ನ ಸ ಸುಪರ್ದಿಗೆ ತೆಗೆದುಕೊಳ್ಳುವಂಥ ಕೆಲಸ ಮಾಡುತ್ತೆ. ಅಂದರೆ ಮತ್ತೊಂದು ರಾಷ್ಟ್ರವನ್ನು ಬಗ್ಗಿಸಿ ತಾನು ಮೇಲೆ ಹತ್ತಿ ಕೂತ್ಕೊಳ್ಳುವಂಥ ಕೆಲಸವನ್ನು ಮಾಡುತ್ತೆ. ಅದು ಪರಾಕ್ರಮ ಆಗೋದಿಲ್ಲ, ಇದು ದೌರ್ಜನ್ಯ ಆಗುತ್ತೆ. ಅದಕ್ಕೆ ನರೇಂದ್ರ ಮೋದಿ ಅವರು ಹೇಳ್ತಾರೆ, ಮತ್ತೊಬ್ಬರಿಗೆ ನಾವು ಖತರ ಅಲ್ಲ, ನಾವು ಮತ್ತೊಬ್ಬರಿಗೆ ಅಪಾಯ ಮಾಡುವಂಥ ದೇಶ ಅಲ್ಲ ನಮ್ಮದು. ನಮ್ಮ ದೇಶ ಏನಿದ್ರು ನಮ್ಮ ದೇಶವನ್ನು ಶ್ರೇಯೋಭಿವೃದ್ಧಿ ಮಾಡಲಿಕ್ಕೆ ಏನು ಬೇಕು ಅಂಥ ಅಭಿವೃದ್ಧಿಗಳಾಗ್ತವೆ ವಿನ ಬೇರೆ ದೇಶಕ್ಕೆ ಕಂಟಕಪ್ರಾಯರಾಗಿ ನಾವು ದೇಶವನ್ನು ಮುನ್ನಡೆಸುವಂಥವರಲ್ಲ ಅಂತ. ಈ ಉದಾಹರಣೆಗೆ ತೆಗೆದುಕೊಳ್ಳಿ, ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಹೇಗೆ ನಾವು ಮನೆಯಲ್ಲಿ ದುಡ್ಡು ಕಡಿಮೆ ಬಿದ್ದಾಗ ತೊಗೊಂಡು ಹೋಗಿ ಬಂಗಾರ ಒತ್ತಿ ಇಟ್ಟು ಗಿರುವಿ ಇಟ್ಟು ದುಡ್ಡು ತೊಗೊಂಬಂದು ಮನೆ ನಡೆಸ್ತೀವಿ, ಹಾಗೆ ಭಾರತ ದೇಶ ಚಿನ್ನವನ್ನು ಒತ್ತೆ ಇಟ್ಟು ದೇಶವನ್ನು ಮುನ್ನಡೆಸಬೇಕಾದ ಮುನ್ನಡೆಸಬೇಕಾದಂಥ ಪರಿಸ್ಥಿತಿ ಬಂತು ಚಂದ್ರಶೇಖರ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ. ಚಂದ್ರಶೇಖರ್ ಪ್ರಧಾನಮಂತ್ರಿ ಇದ್ದಾಗ ಮಾಡಿದಂಥ ಮೊದಲೇ ಕೆಲಸ ಏನೋ, ನಮ್ಮ ಚಿನ್ನ ತೆಗೆದುಕೊಂಡು ಹೋಗಿ ಅಡ ಇಟ್ಟದ್ದು. ನರಸಿಂಹರಾವ್ ಅವ್ರ ಮುಂದೆ ಈ ದೇಶ ದಿವಾಳಿಯಾಗಿ ಎಲ್ಲಿ ವೆನಿಜುವೆಲಾ ಥರ ಆಗ್ಬಿಡುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಮನಮೋಹನ್ ಸಿಂಗ್ ಅವರ ಮೂಲಕ ಭಾಳ ದೊಡ್ಡ ಮಟ್ಟದ ಆರ್ಥಿಕ ಬದಲಾವಣೆಗಳನ್ನು ಮಾಡಬೇಕಾಗತ್ತೆ. ನರಸಿಂಹರಾವ್ ಆ ರೀತಿ ಮಾಡದೆ ಹೋದರೆ ದೇಶ ದಿವಾಳಿ ಆಗಿರೋದು. ಆದರೆ ಭಾರತ ದೇಶಕ್ಕೆ ಅವತ್ತು ಆ ಸ್ಥಿತಿ ಇತ್ತು. ಆದ್ದರಿಂದ ಅವರು ಭಾಳ ನಿಷ್ಠುರವಾದಂಥ ತೀರ್ಮಾನಗಳನ್ನು ಕೈಗೊಳ್ತಾರೆ. ವೈಶ್ವಿಕ ಮಟ್ಟದಲ್ಲಿ ಗ್ಲೋಬಲ್ ವಿಲೇಜ್ ಅಂತ ಕಾನ್ಸೆಪ್ಟ್ ತಂದು ವಿದೇಶಿ ಬಂಡವಾಳ ಭಾರತಕ್ಕೆ ಬರುವ ಹಾಗೆ ಎಲ್ಲ ತೀರ್ಮಾನಗಳನ್ನು ಕೈಗೊಳ್ತಾರೆ. ನರೇಂದ್ರ ಮೋದಿಯ ವಿಷ ವೈಶಿಷ್ಟ್ಯ ಏನಪ್ಪಾ ಅಂತಂದರೆ, ಭಾರತ ದೇಶ ಈಗ ಆತ್ಮನಿರ್ಭರಗೊಂಡಂಥ ಸಂದರ್ಭದಲ್ಲಿ, ಸ್ವಾಭಿಮಾನ ರಾಷ್ಟ್ರ ಆದಂಥ ಸಂದರ್ಭದಲ್ಲಿ, ಐದನೇ ಅತಿ ದೊಡ್ಡ ಆರ್ಥಿಕ ದೇಶವಾಗಿ ಹೊರಹೊಮ್ಮತಾ ಇರುವಂಥ ಸಂದರ್ಭದಲ್ಲಿ ಮುಲಾಜಿಗೆ ಒಳಗಾಗಿ ನಾವು ದೇಶದಲ್ಲಿ ಬದಲಾವಣೆಗಳನ್ನು ಮಾಡಬೇಕಾಗಿಲ್ಲ, ಆರ್ಥಿಕ ಚೇತರಿಕೆಯನ್ನು ಮತ್ತೊಂದು ಮಾಡಬೇಕಾಗಿಲ್ಲ. ನನ್ನ ದೇಶದ ಒಳಿತಿಗಾಗಿ, ನನ್ನ ದೇಶವನ್ನು ಮುನ್ನಡೆಸಲಿಕ್ಕಾಗಿ ನಾವು ಈಗ ಹೊಸ ಹೊಸ ಯೋಜನೆಗಳನ್ನು ತರ್ತಾ ಇದ್ದೀವಿ. ನರೇಂದ್ರ ಮೋದಿ ಅವರು ಒಂದು ಛಾಪನ್ನು ಬಿಟ್ಟು ಹೋಗಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಅಂತ ಕಾಣುತ್ತೆ. ಅವರ ಇಡೀ ಭಾಷಣದ ವೈಶಿಷ್ಟ್ಯ ಏನಪ್ಪಾ ಅಂದರೆ, ಈ ಬಾರಿ ನಾನು ಮುಲಾಜಿಗೆ ಒಳಗಾಗ್ತಾ ಇಲ್ಲ ಅನ್ನೋದನ್ನು ಪದೇ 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 ಸಾಬೀತುಪಡಿಸಿದರು. ಎರಡನೇದು, ವಿಪಕ್ಷಗಳ ಯಾವ ಆಷಾಢಭೂತಿತನ ಇದೆಯಲ್ಲ, ಕಮ್ಯುನಲ್ ಸಿವಿಲ್ ಕೋಡ್ ಇದೆಯಲ್ಲ, ಅದನ್ನು ಬಯಲು ಮಾಡಿದರು. ಮೂರನೇದು, ಬಹಳ ಒಳ್ಳೆ ಪಾಯಿಂಟ್ ಅವ್ರು ಹೇಳಿದ್ದೇನೆಂದರೆ, ಈ ದೇಶದಲ್ಲಿ ಒಂದು ಲಕ್ಷ ಹೊಸ ರಾಜಕಾರಣಿಗಳನ್ನು ನಾವು ಸೃಷ್ಟಿ ಮಾಡ್ತೀವಿ ಅಂತ. ನೋಡಿ, ಅಂತ ವಿಚಿತ್ರವಾದಂಥ ಕ್ರಾಂತಿಕಾರಿ ಆಲೋಚನೆ ಇದು. ನಮ್ಮ ದೇಶದಲ್ಲಿ ರಾಜಕಾರಣಿಯಾಗೋರು ಒಂದು ಅಪ್ಪ, ಅಣ್ಣ, ಅಪ್ಪ, ಚಿಕ್ಕಪ್ಪ, ದೊಡ್ಡಪ್ಪ, ಅಮ್ಮ, ಅಜ್ಜಿ, ಯಾರೋ ರಾಜಕಾರಣದಲ್ಲಿದ್ದವರು ಮತ್ತೆ ರಾಜಕಾರಣಿಗೆ ಬರುವಂಥ ವಂಶ ಪಾರಂಪರ್ಯ ದಂಧೆಯಾಗಿದೆ ಇದು, ವೃತ್ತಿಯನ್ನಾಗಿ ಮಾಡ್ಕೊಂಡಿದ್ದಾರೆ. ಒಂದಿಲ್ಲೊಂದು ರೀತಿಯಲ್ಲಿ ಯಾವುದೋ ಸಂಬಂಧವನ್ನು ಇಟ್ಕೊಂಡವರು ಇವತ್ತು ಮುನ್ನೆಲೆಗೆ ಬರ್ತಾ ಇರುವಂಥದ್ದು, ಅಧಿಕಾರದ ಹಪಹಪ್ಪಿನಲ್ಲಿ ಎಲ್ಲವನ್ನೂ ನುಂಗಿ ನೀರು ಕೊಡ್ತಾ ಇರುವಂಥದ್ದು. ನರೇಂದ್ರ ಮೋದಿ ಅವರ ಕಲ್ಪನೆ ಏನಂತಂದರೆ, ಯಾವುದೇ ರಾಜಕೀಯ ಹಿನ್ನೆಲೆ ಇರಲಾರ್ದಂಥ, ಅಂದರೆ ಅಪ್ಪ, ಅಮ್ಮ, ಅಣ್ಣ, ತಂಗಿ ಯಾರೂ ರಾಜಕಾರಣದಲ್ಲಿ ಇರಬಾರ್ದು, ಹೊಚ್ಚ ಹೊಸ ವ್ಯಕ್ತಿ, ರಾಜಕಾರಣಕ್ಕೆ ಹೊಸಬ, ಆತನನ್ನು ರಾಜಕಾರಣಕ್ಕೆ ತರೋದು. ಆತನನ್ನು ರಾಜಕಾರಣಕ್ಕೆ ತರುವ ಮೂಲಕ ಹೊಸ ತಳಿ, ಹಳೆ ಬೇರು ಹೊಸ ಚಿಗುರು ಅನ್ನೋ ಹಾಗೆ ಹೊಸ ಚಿಗುರನ್ನು ರಾಜಕಾರಣಕ್ಕೆ ತರೋದು. ಆಮೇಲೆ ಇದು ಇವರು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾಗಿರ್ಬೇಕು ಅಂತೇನಿಲ್ಲ, ಅದನ್ನು ಬಹಳ ವಿಶೇಷವಾಗಿ ಹೇಳಿದ್ರು ನರೇಂದ್ರ ಮೋದಿ ಅವರು. ಏನಂತ, ಬರುವಂಥ ಒಂದು ಲಕ್ಷ ರಾಜಕಾರಣಿಗಳು ಭಾರತೀಯ ಜನತಾ ಪಾರ್ಟಿಯ ನೆಲೆಯಲ್ಲಿಯೇ ಬರಬೇಕು ಅಂತಲ್ಲ, ಯಾವುದೇ ಪಕ್ಷದಿಂದ ಆಗಿರ್ಬೋದು, ಯಾವುದೇ ವಿಚಾರಧಾರೆಯವರಾಗಿರ್ಬೋದು, ಯಾವುದೇ ಸೈದ್ಧಾಂತಿಕ ಹಿನ್ನೆಲೆಯವರಾಗಿರ್ಬೋದು, ಅವರು ರಾಜಕಾರಣಕ್ಕೆ ಬರಬೇಕು, ಅವರು ಮುಂಚೂಣಿಗೆ ಬರಬೇಕು. ಅಂದರೆ ಅವರು ತಮ್ಮನ್ನು ತಾವು ಅಲ್ಲಿ ಹೇಳ್ಕೊಂಡ್ರು. ನರೇಂದ್ರ ಮೋದಿಗೆ ಯಾವುದೇ ರಾಜಕಾರಣದ ಹಿನ್ನೆಲೆ ಇರಲಾರ್ದಂಥ ವ್ಯಕ್ತಿ, ಚಾಯ್ ಮಾರ್ತಾ ಇದ್ದಂಥ ವ್ಯಕ್ತಿ, ಅವರ ಇಡೀ ಕುಟುಂಬದಲ್ಲಿ ಯಾರೂ ರಾಜಕಾರಣಕ್ಕೆ ಬರಲಿಲ್ಲ. ಇವರು ಕೂಡ ರಾಜಕಾರಣಕ್ಕೆ ಬರಬೇಕು ಅಂತ ಬಂದವರಲ್ಲ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರಾಗಿದ್ದಂಥವ್ರು, ಆಕಸ್ಮಿಕವಾಗಿ ರಾಜಕಾರಣಕ್ಕೆ ಬಂದಂಥವ್ರು. ಹಾಗೆ ಅಂಥದ್ದೊಂದು ತಳಿ ಈ ದೇಶದಲ್ಲಿ ತಯಾರಾಗಬೇಕು ಅನ್ನುವಂಥ ಅವರ ಸಂಕಲ್ಪ ನೋಡಿ. ಅಂದರೆ ನರೇಂದ್ರ ಮೋದಿ ಅವರು ಹೇಗೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಇದ್ದಂಥ ಏಳೇ ಏಳು ವರ್ಷಗಳಲ್ಲಿ ಕ್ರಾಂತಿಕಾರಿ ಆಲೋಚನೆಗಳನ್ನು ಮಾಡಿದರು. ಒಂದು ಸುವರ್ಣ ಪಥ ಯೋಜನೆ ಅಂತ ಮಾಡಿದ್ರು, ಗಂಗಾಸೆ ಕಾವೇರಿ ತಕ್ಕ. ಒಂದು ದೇಶವನ್ನು ಜೋಡಿಸ್ಬೇಕು ಅಂದರೆ, ಭಾರತದಂಥ ದೇಶವನ್ನು, ಇಷ್ಟು ದೊಡ್ಡ ದೇಶವನ್ನು ಜೋಡಿಸ್ಬೇಕು ಅಂದರೆ ಈ ದೇಶದ ಇನ್ಫ್ರಾಸ್ಟ್ರಕ್ಚರ್ ಒಂದು ಮಾಡಬೇಕು, ಎಲ್ಲ ಹೈವೇಗಳು ಸೇರ್ಕೋಬೇಕು. ಅದಕ್ಕೆ ಎನ್ ಎಚ್ ಐ ಅನ್ನುವಂಥ ಕಾನ್ಸೆಪ್ಟ್ ತಂದಿದ್ದೆ ಅವರು, ನ್ಯಾಷನಲ್ ಹೈವೇಸ್ ಆಫ್ ಇಂಡಿಯಾ ಅಂತೇಳಿ, ಹೈ ಹೈವೇಸ್ ಅಥಾರಿಟಿ ಅಂತ ಮಾಡಿ ದೊಡ್ಡ ಪ್ರಮಾಣದಲ್ಲಿ ಚತುಷ್ಪಥ ರಸ್ತೆಗಳನ್ನು ಮಾಡಿದ್ರು, ಕ್ವಾಡ್ರಾಂಟಲ್ ರೋಡ್ಸ್ ಅಂತ ಮಾಡಿದ್ದು. ದುರ್ದೈವ ಅಂದರೆ ಎರಡು ಸಾವಿರದ ನಾಲ್ಕಕ್ಕೆ ಯಾವಾಗ ಅವರು ಸೋತು ಹೋಗ್ತಾರೋ ಸೋನಿಯಾ ಗಾಂಧಿ ಆ ಪ್ರಾಜೆಕ್ಟನ್ನು ನಿಲ್ಲಿಸ್ಬಿಡ್ತಾರೆ, ಚತುಷ್ಪ ಚತುಷ್ಪಥ ರೋಡ್ ರಸ್ತೆ ಅಂತ. ನಾನು ಭಾಳ ಬೇಜಾರಾಗಿದ್ದೆ ಏನಂದ್ರೆ, ಒಂದ್ಸಲ ಹುಬ್ಬಳ್ಳಿಯಿಂದ ಬೆಂಗಳೂರು ರಸ್ತೆ ಬರುವಾಗ ರಸ್ತೆನಲ್ಲಿ ಅಲ್ಲೆಲ್ಲೇ ಜಲ್ಲಿ ಬಿದ್ದಿದ್ದಾವೆ, ಅಲ್ಲೆಲ್ಲೇ ಮರಳು ಬಿದ್ದಿದೆ, ಅಲ್ಲೆಲ್ಲೇ ಗಾಡಿಗಳು ನಿಲ್ಸಿದ್ರೆ ಯಾಕೆ ಅಂತ ಕೇಳಿದೆ, ಇಲ್ಲ ಸರ್ಕಾರ ಬದಲಾಯ್ತಲ್ಲ ಅದಕ್ಕೆ ಕೆಲಸ ನಿಲ್ಲಿಸ್ಬಿಟ್ರು ಅಂತ.
ದೇಶದ ಭಾಳ ದೊಡ್ಡದಾದಂಥ ಅಭಿವೃದ್ಧಿ ಕೆಲಸ ಸರ್ಕಾರ ಬದಲಾದ ತಕ್ಷಣ ನಿಂತು ಬಿಟ್ರೆ ದೇಶದ ಜನರ ಗತಿ ಏನು? ಕಾರಣ ಕೇಳಾಗ ಸೋನಿಯಾ ಗಾಂಧಿ ಹೇಳ್ತಾರೆ, ನೋಡಿ ನಾವು ಈ ರಸ್ತೆಯನ್ನು ಪೂರ್ತಿ ಮಾಡಿಬಿಟ್ರೆ ನಾವು ನಾಳೆ ಎಲ್ಲರೂ ಅಟಲ್ ಬಿಹಾರಿ ವಾಜಪೇಯಿ ಹೆಸರು ಹೇಳ್ತಾರೆ, ನಮ್ಮ ಹೆಸರು ಹೇಳೋದಿಲ್ಲ, ಆದ್ದರಿಂದ ಆ ಯೋಜನೆ ನಿಲ್ಲಿಸಿದ್ದೀವಿ ಅಂತ. ಎಂಥ ಕುತ್ಸಿತ ಮನಸ್ಥಿತಿ ನೋಡಿ. ಅವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರು ಅಂಥದ್ದೊಂದು ಅಸ್ಮಿತೆಯನ್ನು ನಿರ್ಮಾಣ ಮಾಡಿ ಹೋದರು ಭಾರತ ದೇಶದಲ್ಲಿ. ಭಾರತ ದೇಶದ ಬಗ್ಗೆ ಸ್ವಾಭಿಮಾನವನ್ನು ಬೆರೆಯುವಂಥ ಕೆಲಸವನ್ನು ಅಟಲ್ ಬಿಹಾರಿ ವಾಜಪೇಯಿ ಅವರು ಅವತ್ತಿನ ಕಾಲಘಟ್ಟದಲ್ಲಿ ಮಾಡಿದ್ರು. ಇವರು ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಸಬ್ಕಾ ವಿಕಾಸ್ ಅಂತ ಇವರು ಶುರು ಮಾಡಿದರು. ಅಟಲ್ ಬಿಹಾರಿ ವಾಜಪೇಯಿ ಅವರು ಏಳು ವರ್ಷದಲ್ಲಿ ಏನು ಮಾಡಿದರು, ಈ ಮೂರು ಮೂರನೇ ಟರ್ಮ್ಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನೋಡಿ ಐತಿಹಾಸಿಕವಾದಂಥದ್ದು. ಆ ಸಂದರ್ಭದಲ್ಲಿ ಈ ಐದು ವರ್ಷಗಳ ಅವಧಿ ಏನಿದೆ, ಅವ್ರು ಏನು ಹೇಳಿದ್ರು, ನೂರು ದಿನಗಳಲ್ಲಿ ನಾನು ವ್ಯತ್ಯಾಸವನ್ನು ಮಾಡಿ ತೋರಿಸ್ತೇನೆ ಅಂತ ಹೇಳಿದ್ರು. ಒಂದೊಂದಾಗಿ ಶುರು ಮಾಡಿದ್ದಾರೆ. ಈಗ ಟ್ರೇಲರ್ ನೋಡ್ತಾ ಇದ್ದೀರಿ, ಇನ್ನೂ ಸಿನಿಮಾ ನೋಡಿಲ್ಲ, ಕಠೋರವಾದ ನಿರ್ಧಾರಗಳನ್ನು ತೆಗೆದುಕೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕಿಂತ ದಿಟ್ಟವಾದಂಥ ಕಠೋರವಾದ ತೀರ್ಮಾನಗಳನ್ನ ನರೇಂದ್ರ ಮೋದಿ ಅವರು ಕೈಗೊಳ್ತಾರೆ ಅಂತ ಇವತ್ತಿನ ಭಾಷಣವನ್ನು ನೋಡಿದಾಗ ನಂಗೆ ಖಚಿತವಾಯಿತು. ಈತ ಒಬ್ಬ ಕಠೋರವಾದಂಥ ಕೆಲಸ ಮಾಡಬಲ್ಲಂಥ ರಾಜಕಾರಣಿ, ಭಾರತ ದೇಶದ ಬಗ್ಗೆ ಮಿಡಿಯಬಲ್ಲಂಥ ಮಾನವೀಯತಾವಾದಿ ಮತ್ತು ಜೊತೆಗೆ ಒಬ್ಬ ಒಳ್ಳೆಯ ಸ್ಟೇಟ್ಸ್ಮನ್ ಅಂತ ಇವತ್ತು ಅವರ ಭಾಷಣದಿಂದ ಕಂಡುಬಂತು. ತಮಗೇನು ಅನ್ನಿಸ್ತು ಭಾಷಣ ಕೇಳಿ? ತಮ್ಮ ಅಭಿಪ್ರಾಯ ನನ್ನ ಜೊತೆ ಜ ದಯವಿಟ್ಟು ಹಂಚ್ಕೊಳ್ಳಿ. ನನಗೆ ಗೊತ್ತಿರಲಾರ್ದಷ್ಟೇ ಎಷ್ಟೋ ವಿಚಾರಗಳನ್ನು ಸೂಕ್ಷ್ಮಗ್ರಾಹಿಗಳಾದ ತಾವು ಅದನ್ನ ಗಮನಿಸಿರ್ತೀರ. ದಯವಿಟ್ಟು ಕಮೆಂಟ್ ಮಾಡಿ, ನಾನು ಖಂಡಿತ ಓದ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸುವುದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.